ಫ್ರೆಂಡ್ಸ್, ತುಂಬ ಕಸ್ಟಮರ್ ಕೇಳ್ತಿದ್ದಿದ್ದು ನಕ್ಲೆಸ್ ಅಂತ ಹೇಳ್ಬೋದು, ಮಾನ್ಸ್ಟರ್ ನಕ್ಲೆಸ್ ಅಂತಾನೂ ಹೇಳ್ಬೋದು, ಮತ್ತು ಎಲಿಫೆಂಟ್ ನಕ್ಲೆಸ್ ಅಂತಾನೂ ಹೇಳ್ಬೋದು. ಸಖತ್ತಾಗಿದೆ ನೋಡಿ. ಪೆಂಡೆಂಟ್ ನೋಡಿ ಹೆಂಗಿದೆ ಅಂತ. ದಪ್ಪದು ಏಡಿ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಕೆಳಗಡೆ ನೋಡಿ, ಎರಡು ಲೇಯರ್ ಸ್ಟೋನ್ಗಳು, ವೈಟ್ ಸ್ಟೋನು ಮತ್ತು ಎಕ್ಸ್ ಥರ ಸ್ಟೋನಲ್ಲೇ ಮಾಡಿದ್ದಾರೆ. ಮತ್ತು ಆ ಕಡೆ ಈ ಕಡೆ ಒಂಥರ ಎಲಿಫೆಂಟ್ ಥರ ಮಾಡಿದ್ದಾರೆ ನೋಡಿ. ಮಾನ್ಸ್ಟರ್ ಅಂತಲೇ ನಾನು ಹೊಸದಾಗಿ ಹೆಸರಿಟ್ಟಿದ್ದೀನಿ ಇದಕ್ಕೆ. ಮತ್ತು ಆ ಮಧ್ಯದಲ್ಲಿ ನೋಡಿ, ಎಕ್ಸನ್ನು ಹಾಕಿ ಮೇಲ್ಗಡೆ ಒಂದು ಸ್ಟೋನನ್ನು ಹಾಕಿದ್ದಾರೆ. ಅದ್ಭುತವಾಗಿದೆ ಸ್ನೇಹಿತರೆ, ಬೊಂಬಾಟ ಆಗಿದೆ. ಮತ್ತು ಇದರ ವಿಶೇಷತೆ ಏನಪ್ಪ ಅಂದರೆ, ನೀವು ಪೆಂಡೆಂಟ್ನ ರಿಮೂವ್ ಮಾಡಬಹುದು ಚೈನಿಂದ. ಸಖತ್ತಾಗಿದೆ ಅಲ್ಲ? ಇದೆಲ್ಲ ಪ್ಯೂರ್ ಕಾಪರಲ್ಲಿ ಮಾಡಿರೋದು ಸ್ನೇಹಿತರೆ. ಸೊ ಹಂಗಾಗಿ ಟೂ ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ಇದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಕೊಟ್ಟಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿದೆ ಅಲ್ಲ? ಸೂಪರ್ ಆಗಿದೆ. ದಯವಿಟ್ಟು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಮಾನ್ಸ್ಟರ್ ನೆಕ್ಲೆಸ್ನ ಫಟಾಫಟ್ ಅಂತ ಪರ್ಚೇಸ್ ಮಾಡಿಬಿಡಿ. ಯಾಕೆಂದರೆ ತುಂಬ ಸಾರಿ ಕಸ್ಟಮರು ಬೇಜಾರು ಮಾಡ್ಕೊಂಡಿದ್ದೀರಾ, ನನಗೆ ಸಿಕ್ಕಿಲ್ಲ, ನನಗೆ ಸಿಕ್ಕಿಲ್ಲ ಅಂತ. ಗ್ರೀನು ಇದೆ, ಪಿಂಕು ಇದೆ, ಯಾವ್ದು ಬೇಕಾದರೂ ನೀವು ಆ, ತಗೋಬಹುದು. ಮತ್ತು ಬ್ಯಾಕ್ ಸೈಡ್ಗೆ push up as it is ಇದೆ. ಆ, ಮತ್ತು ಆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ರೇಟ್ ಕೇಳೋದಾದರೆ ಜಸ್ಟ್ ತ್ರೀ ಹಂಡ್ರೆಡ್. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ನಾನು ವಿಡಿಯೋಗೆ ಮೊದಲೇ ಒಂದು ಇನ್ಫಾರ್ಮೇಷನ್ನ ಕೊಡ್ತೀನಿ. ಈ ಒಂದು ಆ, ಏನು ಉಂಗುರಗಳನ್ನು ನೀವು ದಯವಿಟ್ಟು ಟೈಮ್ ವೇಸ್ಟ್ ಮಾಡದೆ ಫಟಾಫಟ್ ಅಂತ ಪರ್ಚೇಸ್ ಮಾಡಿಬಿಡ್ಬೇಕು. ಯಾಕೆ ಅಂತ ಹೇಳಿದ್ರೆ, ತುಂಬ ಅಂದರೆ ತುಂಬ ಬೇಗ ಸ್ಟಾಕ್ ಔಟ್ ಆಗುತ್ತೆ. ಯಾಕೆಂದರೆ ಇವೆಲ್ಲ ಕೆಂಪು ಒಂದು ಕ್ವಾಲಿಟಿಯಲ್ಲಿ ಮಾಡಿರುವಂತಹ ಉಂಗುರಗಳು. ಹೆವಿ ಕ್ವಾಲಿಟಿ ಸ್ಟೋನು ನೋಡಿ, ಸ್ಟೋನ್ ಕ್ವಾಲಿಟಿಯಲ್ಲೇ ಗೊತ್ತಾಗ್ತಿದೆ. ಮ್ಯಾಟ್ ಫಿನಿಶಿಂಗ್ ಇದೆ, ಕ್ರೀಮಿಶ್ ಪಾಲಿಶ್ ಇದೆ. ಇವೆಲ್ಲನೂ ಎಕ್ಸ್ಪ್ಯಾಂಡಬಲ್, ನಾರ್ಮಲ್ ಉಂಗುರಗಳಲ್ಲ. ನೀವು ಎಕ್ಸ್ಪ್ಯಾಂಡ್ ಮಾಡ್ಬೋದು. ನಿಮಗೆ ಸೈಜಿನ ಪ್ರಾಬ್ಲಮ್ಮೇ ಬರೋದಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಗೊತ್ತಾಗ್ತಿದೆಯಲ್ಲ? ಜಸ್ಟ್ ನಿಮಗೆ ಏನು ಸೈಜ್ ಬೇಕೋ ಆ ಸೈಜ್ಗೆ ಪ್ರೆಸ್ ಮಾಡ್ಕೋಬೋದು, ಅಥವಾ ಅಗಲ ಮಾಡಿದ್ರೆ ದೊಡ್ಡದಾಗುತ್ತೆ. ಸೊ ಈ ತರಹ. ಸೊ ನೋಡಿ, ಒಂಬತ್ತು ಆ, ಒಂದು ಡಿಸೈನ್, ಅಂದರೆ ಮೂರು ಡಿಸೈನ್ ಇದೆ, ಮೂರು ಮೂರು ಕಲರ್. ಒಂದೊಂದು ಡಿಸೈನಲ್ಲಿ ಮೂರು ಮೂರು ಕಲರ್ ಇದೆ. ಯಾವ್ದು ಬೇಕು ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಮಾರ್ಕ್ ಮಾಡಿ, ಸ್ಕ್ರೀನ್ಶಾಟ್ ಹೊಡೆದು ಮಾರ್ಕ್ ಮಾಡಿ, ಫೋಟೋ ಕಳಿಸಿ. ರೇಟ್ ಕೇಳೋದಾದರೆ two fifty, two years warranty, all over Karnataka free shipping, cash on delivery ಇಲ್ಲ. ಬೊಂಬಾಟ ಇದೆ. ಹಂಗಿಂಗಿಲ್ಲ ಸ್ನೇಹಿತರೆ, ಹೇಳ್ದ್ನಲ್ಲ, ವರ್ಕ್ ವರ್ಕ್ಮೆನ್ಶಿಪ್ಪು ಪರ್ಫೆಕ್ಟ್ ಆಗಿದೆ, ಸೂಪರ್ ಆಗಿದೆ, ಹೆವಿ ಕ್ವಾಲಿಟಿ ನೋಡಿ. ಬೇಗ ಬೇಗ ಪರ್ಚೇಸ್ ಮಾಡಿಬಿಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ನೀವೆಲ್ಲ ಕಾಯ್ತಿದ್ದಂತಹ ಸೆಟ್ಟು ಬಂದೇ ಬಿಡ್ತು ನೋಡಿ. ಫೈವ್ ಪೆಂಡೆಂಟ್ ಇರುವಂಥ ಸೆಟ್ ಬೇಕು ಅಂತ ಕೇಳ್ತಿದ್ರಿ. ಸೊ ಹಾಗಾಗಿ ಫೈವ್ ಪೆಂಡೆಂಟ್ ಇರುವಂಥ ಸೆಟ್ಟನ್ನು ತಗೊಬಂದಿದ್ದೀನಿ. ಸಖತ್ತಾಗಿದೆ ಅಲ್ಲ? ಬೊಂಬಾಟಾಗಿದೆ. ಇದರಲ್ಲಿ ಕಲರ್ಸ್ ಕೂಡ ಇದೆ ಸ್ನೇಹಿತರೆ. ನಿಮ್ಗೆ ಬೇಕಂದರೆ ಪಿಂಕ್ ತಗೊಳ್ಳಿ, ಇಲ್ಲ ಫುಲ್ ಡಾರ್ಕ್ ಗ್ರೀನ್ ಬೇಕಂದರೆ ಗ್ರೀನ್ ತಗೊಳ್ಳಿ, ಇಲ್ಲ ಮಲ್ಟಿ ಕಲರ್ ತಗೊಳ್ಳಿ. ನೋಡಿ, ಮೂರು ಕಲರ್ ಸೆಟ್ಟನ್ನು ಕೂಡ ರೀಸ್ಟಾಕ್ ಮಾಡಿಸಿದ್ದೀವಿ. ಸಖತ್ತಾಗಿದೆ. ಲಾಸ್ಟ್ ಟೈಮ್ ತ್ರೀ ಪೆಂಡೆಂಟ್ ಬಂದಿತ್ತು. ಸರ್, ನನಗೆ ಫೈವ್ ಪೆಂಡೆಂಟ್ಸ್ ಬೇಕು ಅಂತ ತುಂಬ ಜನ ಡಿಮ್ಯಾಂಡ್ ಮಾಡಿದ್ರಿ. ಸೊ ಹಾಗಾಗಿ ತರಿಸ್ಕೊಡ್ತಾ ಇದ್ದೀನಿ. ಸೊ ಸಖತ್ತಾಗಿದೆ ಅಲ್ಲ ಕ್ವಾಲಿಟಿ?
ಬೊಂಬಾಟ ಇದೆ. ಇವೆಲ್ಲನೂ ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿರೋದು. ಸೊ ನಿಮಗೆ ಶೇಡ್ ಆಗುತ್ತೆ, ಕಪ್ಪಾಗುತ್ತೆ ಅನ್ನೋಂಥ ಚಾನ್ಸಸ್ಸೇ ಇಲ್ಲ. ಮತ್ತು ಇಯರಿಂಗ್ಸ್ ನೋಡಿ, ಪೆಂಡೆಂಟ್ ಏನಿದೆ, ಕೆಳಗಡೆ ಪರ್ಲ್ ಇದೆ, ಸುತ್ತಲೂ ಸ್ಟೋನ್ಗಳಿದ್ದಾವೆ, ಮಧ್ಯದಲ್ಲಿ ಒಂದು ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಅದೇ ತರಹ ಒಂದು ಹ್ಯಾಂಗಿಂಗ್ಸ್ ಕೊಟ್ಟಿದ್ದಾರೆ. ಇದು ಹ್ಯಾಂಗಿಂಗ್ಸು ನೋಡಿ ಹಿಂಗಿದೆ, ಜಸ್ಟ್ ಕಿವಿ ಒಳಗಡೆ ಹಿಂಗೆ ಹಾಕೊಳ್ಳೋದು ಅಷ್ಟೇನೆ. ಮತ್ತು ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ರೇಟ್ ಕೇಳೋದಾದ್ರೆ ನಿಜವಾಗ್ಲೂ ಒಳ್ಳೆ ರೇಟಲ್ಲಿ ಕೊಡ್ತಾ ಇದ್ದೀನಿ. ಜಸ್ಟ್ ಫೈವ್ ಹಂಡ್ರೆಡ್ಗೆ ಈ ಸೆಟ್ಟನ್ನು ಕೊಡ್ತಾ ಇದ್ದೀವಿ. ಈ ಥರ ಚಾನ್ಸ್ ಸಿಕ್ಕ ಆ, ಆ, ಸಿಗೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ಲಾಸ್ಟ್ ಟೈಮ್ ಇದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಇತ್ತು. ಈ ಸಾರಿ ಆಫರಲ್ಲಿ ಹಂಡ್ರೆಡ್ ರುಪೀಸ್ ಕಡಿಮೆ ಮಾಡಿ ಫೈವ್ ಹಂಡ್ರೆಡ್ ಕೊಡ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂತಹ ಲಕ್ಷ್ಮಿ ಜುಮ್ಕಗಳನ್ನ ತಗೊಂಬಂದಿದ್ದೀನಿ. ಪರ್ಲಲ್ಲಿ ಇದೆ ಮತ್ತೆ ಗೋಲ್ಡ್ ಬಾಲ್ಸ್ ಅಲ್ಲಿ ಇದೆ, ಎರಡರಲ್ಲೂ ತಗೊಂಬಂದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಕೆಳಗಡೆ ಪರ್ಲ್ ಇದೆ, ಸುತ್ತಲೂ ಪಿಂಕ್ ಸ್ಟೋನ್ ಇದೆ, ಮತ್ತೆ ಸುತ್ತಲೂ ಅಷ್ಟಲಕ್ಷ್ಮಿ ಒಂದು ಇಯರಿಂಗ್ಸ್ ಅಂತ ಹೇಳ್ಬೋದು. ನೋಡಿ ವರ್ಕ್ಮ್ಯಾನ್ಶಿಪ್ ನೋಡಿ ಎಷ್ಟು ಪರ್ಫೆಕ್ಟ್ ಇದೆ ಅಂತ. ಮೇಲ್ಗಡೆ ಗ್ರೀನ್ ಕಲರ್ ಸ್ಟೋನ್ ಅನ್ನು ಹಾಕಿದ್ದಾರೆ, ಮತ್ತೆ ಆ ಕಡೆ ಈ ಕಡೆ ಪೀಕಾಕ್ಗಳನ್ನು ಹಾಕಿದ್ದಾರೆ, ಮತ್ತೆ ಮಧ್ಯದಲ್ಲಿ ಎರಡೆರಡು ಪಿಂಕ್ ಸ್ಟೋನ್ ಹಾಕಿ ರೌಂಡ್ ಕಲರ್ ಚಕ್ರ ತರಹ ಒಂದು ಆ, ಏನು ಮೇಲ್ಗಡೆ ಟಾಪನ್ನು ಮಾಡಿ ನಂತರ ಮಧ್ಯದಲ್ಲಿ ಲಕ್ಷ್ಮಿ ಕೂರಿಸಿ ಎರಡು ಗ್ರೀನ್ ಸ್ಟೋನು ಒಂದು ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಬ್ಯಾಕ್ ಸೈಡ್ ಪುಷಪ್ ಟೈಪ್ ಇದೆ. ಇದು ಅಷ್ಟೇ ಸ್ನೇಹಿತರೆ, ಸಖತ್ತಾಗಿದೆ. ಇದು ಇನ್ನೂ ಒಂದು ತರಹ ಡಿಫ್ರೆಂಟ್ ಸಖತ್ತಾಗಿದೆ. ಕಾರ್ವಿಂಗ್ ವರ್ಕ್ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ. ವರ್ಕ್ಮೆನ್ಶಿಪ್ ಬೊಂಬಾಟಾಗಿದೆ ಅಂತ ಹೇಳ್ಬೋದು. ಎರಡು ತರಹದ ಜುಮ್ಕಗಳನ್ನು ತೊಗೊಂಬಂದಿನಿ, ಬೊಂಬಾಟ ಇದೆ. ಮತ್ತು ಫುಲ್ ಮ್ಯಾಟ್ ಪಾಲಿಶ್ ಇರುವಂತಹ ಜುಮ್ಕಗಳು ಅಂತಲೇ ಹೇಳ್ಬೋದು. ರೇಟ್ ಕೇಳೋದಾದರೆ ಇವತ್ತಿನ ಆಫರ್, ಟುಡೇ ಆಫರ್ ಅಂತ ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಒಂದು ಪೇರನ್ನು ಕೊಡ್ತಾ ಇದ್ದೀನಿ. ಸೊ ನಿಮಗೆ ಯಾವ್ದು ಬೇಕಂದ್ರೂ ಪರ್ಚೇಸ್ ಮಾಡಿ. ಜಸ್ಟ್ ಟೂ ನೈಂಟಿ ನೈನ್ ಅಂದರೆ three hundred rupees, all over Karnataka free shipping, cash on delivery ಸಿಗೋದಿಲ್ಲ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂಥ ಒನ್ ಗ್ರಾಮ್ ಗೋಲ್ಡ್ ನೆಕ್ಲೆಸ್ ಅನ್ನ ತಗೊಂಬಂದಿನಿ. ಸಖತ್ತಾಗಿದೆ. ಏಡಿ ಸ್ಟೋನ್ ಅಲ್ಲಿ ಮಾಡಿರುವಂಥದ್ದು. ರಾಣಿ ಪಿಂಕ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಮತ್ತೆ ವೈಟ್ ಸ್ಟೋನ್ ನೋಡಿ, ಒಂದು ಎರಡು ಮೂರು ಲೇಯರ್ ಸ್ಟೋನ್ಗಳಿದಾವೆ ಅಂತಾನೆ ಹೇಳ್ಬೋದು. ಮತ್ತೆ ಕೆಳಗಡೆ ನಾಮ ಟೈಪ್ ಸ್ಟೋನ್ ಇದ್ರೆ ಮೇಲ್ಗಡೆ ಓವಲ್ ಟೈಪ್ ಸ್ಟೋನ್ ಅನ್ನ ಹಾಕಿದ್ದಾರೆ. ತುಂಬಾ ಡಿಫ್ರೆಂಟ್ ಆಗಿದೆ. ಚೈನ್ ನೋಡಿ, ಇದು ಮ್ಯಾಟ್ ಫಿನಿಶಿಂಗ್ ಅಲ್ಲ, ನಾನು ಮೊದಲೇ ಹೇಳ್ತಾ ಇದ್ದೀನಿ, ಒನ್ ಗ್ರಾಮ್ ಗೋಲ್ಡ್ ಫಿನಿಶಿಂಗು. ಮತ್ತು ನೆಕ್ಲೆಸ್ ಅಷ್ಟೇ ಸೂಪರ್ ಆಗಿದೆ. ಮತ್ತು ಇದೆಲ್ಲನೂ ಪ್ಯೂರ್ ಕಾಪರ್ ಪಟ್ಟಿ ಚೈನು. ಸೊ ಹಾಗಾಗಿ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿರೋದ್ರಿಂದ ನಿಮ್ಗೆ ಎಷ್ಟು ವರ್ಷ ಆದರೂ ಕೂಡ ಶೇಡ್ ಆಗುವಂತಹ ಚಾನ್ಸಸ್ಸೇ ಇಲ್ಲ. ಮತ್ತು ಸ್ಟೋನ್ಗಳು ಅಷ್ಟೇ ಸ್ನೇಹಿತರೆ, ಇದು ಪ್ಲಾಸ್ಟಿಕ್ ಸ್ಟೋನ್ ಅಲ್ಲ, ಒರಿಜಿನಲ್ ಏಡಿ ಸ್ಟೋನ್ಸು. ಸೊ ನೋಡ್ತಾ ಇದ್ದೀರಲ್ಲ, ಮಿರ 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 ಅಂತ ಮಿಂಚ್ತಾ ಇದೆ ಲೈಟ್ ಬೆಳಕಿಗೆ. ಅದರಲ್ಲೇ ನಿಮಗೆ ಕ್ವಾಲಿಟಿ ಗೊತ್ತಾಗುತ್ತೆ. ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಇಯರಿಂಗ್ಸ್ ನೋಡಿ, ಒಂದು ಲೇಯರ್ ಸ್ಟೋನು ಮತ್ತು ಮಧ್ಯ ಪಿಂಕ್ ಸ್ಟೋನು, ರಾಣಿ ಪಿಂಕ್ ಸ್ಟೋನು ಮತ್ತು ಓವಲ್ ಟೈಪ್ದು ಸ್ಟೋನ್ ಹಾಕಿ ಸುತ್ತಲೂ ವೈಟ್ ಸ್ಟೋನ್ ಹಾಕಿ ಡೆಕೋರ್ ಮಾಡಿದ್ದಾರೆ. ಪುಷಪ್ ಟೈಪ್ ಇರುತ್ತೆ ಇಯರಿಂಗ್ಸು. ಮತ್ತು ಬ್ಯಾಕ್ ಸೈಡ್ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ ಸ್ನೇಹಿತರೆ. ರೇಟ್ ಕೇಳೋದಾದರೆ ಜಸ್ಟ್ ತ್ರೀ ಫಿಫ್ಟಿಗೆ ಕೊಡ್ತಾ ಇದ್ದೀವಿ, with all over Karnataka free shipping, cash on delivery ಇಲ್ಲ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, first quality pendant with chain, crystal beads and pearl ಅನ್ನ ಮಿಕ್ಸ್ ಅಲ್ಲಿ ಕೊಟ್ಟಿದ್ದಾರೆ. ಸಖತ್ ರೇರ್ ಸೆಟ್ ಅಂತಾನೆ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಲೈಟಿನ ಬೆಳಕಿಗೆ ಮಿರ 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 ಅಂತ ಮಿಂಚ್ತಿದೆ. ಇವೆಲ್ಲಾನು ಫಸ್ಟ್ ಕ್ವಾಲಿಟಿ ಮತ್ತೆ ರಿಯಲ್ ಸ್ಟೋನ್ಗಳು ಸ್ನೇಹಿತರೆ, ಪ್ಲಾಸ್ಟಿಕ್ ಸ್ಟೋನ್ ಅಲ್ಲ. ನೋಡ್ತಾ ಇದ್ದೀರಲ್ಲ, ಪೆಂಡೆಂಟು ಅದ್ಭುತವಾಗಿದೆ. ಮತ್ತೆ ಇದೆಲ್ಲದಕ್ಕೂ ಫೈವ್ ಇಯರ್ಸ್ ವಾರಂಟಿ ಇರುವಂತಹ ಒಂದು ಸೆಟ್ಗಳು ಅಂತಾನೆ ಹೇಳ್ಬೋದು. ಹೆವಿ ಕ್ವಾಲಿಟಿ ನೋಡಿ, ಬ್ಯಾಕ್ ಸೈಡ್ ಅಷ್ಟೇ ಹೆವಿ ಕ್ವಾಲಿಟಿ, ಗಟ್ಟಿ ಪೆಂಡೆಂಟು ತುಂಬಾ ಚೆನ್ನಾಗಿದೆ ನೋಡಿ. ಒಂದು ಗೋಲ್ಡ್ ಬಾಲ್ಸ್ ಹಾಕಿದ್ದಾರೆ, ಎರಡು ಚಕ್ರಗಳನ್ನ ಹಾಕಿದ್ದಾರೆ. ಕ್ರಿಸ್ಟಲ್ ಬಿಟ್ಸು ದಪ್ಪ ದಪ್ಪ ಕ್ರಿಸ್ಟಲ್ ಬಿಟ್ಸ್ ಹಾಕಿ ಅದ್ರ ಜೊತೆಗೆ ಮಧ್ಯ ಮಧ್ಯ ಗೋಲ್ಡ್ ಬಾಲ್ಸ್ ಹಾಕಿದ್ದಾರೆ ನೋಡಿ. ಪಿಂಕ್ ಕ್ರಿಸ್ಟಲ್ಲು, ಗ್ರೀನ್ ಕ್ರಿಸ್ಟಲ್ಲು, ಆನಂತರ ಪರ್ಲು. ಪರ್ಲು ಲಿಟಲ್ ಸಿಲಿಂಡರ್ ಶೇಪ್ ಇದೆ, ತುಂಬಾನೇ ಚೆನ್ನಾಗಿದೆ. ಗೋಲ್ಡ್ ಕಮ್ ಕ್ರೀಮಿಶ್ ಪರ್ಲ್ ಇದೆ ನೋಡಿ. ಸೆಟ್ ಲೆಂತ್ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಆಲ್ಮೋಸ್ಟ್ ಟ್ವೆಂಟಿ ಫೋರ್ ಇಂಚಸ್ ಬರುತ್ತೆ ಅಂತ ಹೇಳ್ಬೋದು. ಬೊಂಬಾಟ್ ಆಗಿದೆ ಸ್ನೇಹಿತರೆ, ಕ್ವಾಲಿಟಿ ಅಂತೂ ಅದ್ಭುತ. ಹೇಳಿದ್ನಲ್ಲ, ಈ ಥರ ಸೆಟ್ಗಳು ಬಂದಾಗ ಫಟಾಫಟ್ ಅಂತ ಪರ್ಚೇಸ್ ಮಾಡಿಬಿಡ್ಬೇಕು. ಯಾಕೆಂದರೆ ರೇಟು ಅಷ್ಟೇ ತುಂಬ ರೀಸನೇಬಲ್ ರೇಟಲ್ಲಿದೆ. ಜಸ್ಟ್ ಲೆವೆನ್ ಹಂಡ್ರೆಡ್ ರುಪೀಸ್ಗೆ ಸಿಗ್ತಾ ಇದೆ with all over Karnataka free shipping, cash on delivery ಇಲ್ಲ. ಮತ್ತು ನಮ್ಮಲ್ಲಿ ಸಿಗುವಂಥ ಪರ್ಲೆಲ್ಲನೂ ಫಸ್ಟ್ ಕ್ವಾಲಿಟಿ ಪರ್ಲ್ ಆಗಿರುತ್ತೆ. ಮೇಲ್ಗಡೆ ಸಿಪ್ಪೆ ಹಿಡ್ಕೊಳ್ಳೋದು ಅಥವಾ ಕಪ್ಪಾಗುವಂಥ ಚಾನ್ಸಸ್ಸೇ ಇಲ್ಲ. ಹೇಳಿದ್ನಲ್ಲ, ಐದು ವರ್ಷ ವಾರಂಟಿ ಯಾರು ಕೊಡ್ತಾರೆ ಹೇಳಿ ಐದು ವರ್ಷ? ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಮಿರ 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 ಅಂತ ಮಿಂಚ್ತಾ ಇದೆ ಅಲ್ಲ ಏಡಿ ಸ್ಟೋನ್ದು ಸ್ನೇಹಿತರೆ ನಕ್ಲೆಸ್ಸು ಸಖತ್ತಾಗಿದೆ ಸ್ನೇಹಿತರೆ, ಬೊಂಬಾಟಾಗಿದೆ. ಇದೊಂದು ಹತ್ತು ಸಾರಿ ರೀಸ್ಟಾಕ್ ಆಗಿದೆಯೇನೋ, ಹತ್ತು ಸಾರಿನೂ ಸ್ಟಾಕ್ ಔಟ್ ಆಗಿದೆ. ಇವತ್ತು ಬಂದಿದೆ ನೋಡಿ ತುಂಬ ದಿವಸ ಆದಮೇಲೆ. ನೋಡಿ ಹೆಂಗಿದೆ ಕಾಂಬಿನೇಷನು. ಗ್ರೀನ್ ಸ್ಟೋನ್ ಸ್ಕ್ವೇರ್ದು, ಅದ್ರ ಜೊತೆಗೆ ಒಂಥರ ಎಲೆಗಳು ಅಥವಾ ಗಿಡಗಳ ಥರ ಹಾಕಿದ್ದಾರೆ. ಸಖತ್ತಾಗಿದೆ, ಬೊಂಬಾಟಾಗಿದೆ ಕ್ವಾಲಿಟಿ. ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸು ಇದೆ ನೋಡಿ. ನಕ್ಲೆಸ್ ನೋಡೋದಕ್ಕೆ ಚೆನ್ನಾಗಿದೆ ಸ್ನೇಹಿತರೆ. ಟೂ ಇಯರ್ಸ್ ವಾರಂಟಿ ಇದೆ. All over Karnataka free shipping, cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಾದರೆ as it is five percent discount ಇದೆ. ಮತ್ತು ಇದಕ್ಕೆ ಬ್ಯಾಕ್ ಸೈಡ್ ದಾರ ಬೇಡ, ನಂಗೆ ಚೈನ್ ಬೇಕು ಅನ್ನೋರಿಗೆ ಮಾತ್ರ ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ಸೊ ರೇಟ್ ಕೇಳೋದಾದರೆ ಜಸ್ಟ್ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ with all over Karnataka free shipping, cash on delivery ಇಲ್ಲ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ತುಂಬ ಅಂದರೆ ತುಂಬ ಡಿಫ್ರೆಂಟ್ ಆಗಿರುವಂತಹ ಮ್ಯಾಟ್ ಪಾಲಿಶ್ದು ವಿತ್ ಸ್ಟೋನ್ದು ಒಂದು ನಕ್ಲೆಸನ್ನು ತೊಗೊಂಡಿದ್ದೀನಿ. ಅದ್ಭುತವಾಗಿದೆ ನೋಡಿ. ಕೆಳಗಡೆ ಲಕ್ಷ್ಮಿ ನೋಡಿ ಹೆಂಗಿದೆ ಅಂತ ಸಕ್ಕತ್ತಾಗಿದೆ ಅಲ್ಲ. ಕೆಳಗಡೆ ಪರ್ಲನ್ನು, ವೈಟ್ ಪರ್ಲನ್ನು ಹಾಕಿದ್ದಾರೆ. ನಂತರ ವೈಟ್ ಸ್ಟೋನಲ್ಲಿ ಕೆಳಗಡೆ ಡೆಕೋರ್ ಮಾಡಿದ್ದಾರೆ. ನಂತರ ಲಕ್ಷ್ಮಿಯನ್ನು ಕೂರಿಸಿ ಪಿಂಕ್ ಸ್ಟೋನ್ಗಳಲ್ಲಿ ಡೆಕೋರ್ ಮಾಡಿದ್ದಾರೆ ನೋಡಿ. ನಂತರ ಮೇಲ್ಗಡೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಒಂಥರ ಬಟರ್ಫ್ಲೈ ಡಿಸೈನ್ ಅಂತ ಹೇಳ್ಬೋದು ನೋಡಿ. ಆ ಕಡೆ ಈ ಕಡೆ ಪಿಂಕ್ ಸ್ಟೋನ್ಗಳಿದೆ, ಸುತ್ತಲೂ ವೈಟ್ ಸ್ಟೋನು, ಮಿಡ್ಲಲ್ಲಿ ಗ್ರೀನ್ ಸ್ಟೋನ್ ಹಾಕಿ ಅದಕ್ಕೂ ವೈಟ್ ಸ್ಟೋನಲ್ಲಿ ಡೆಕೋರ್ ಮಾಡಿದ್ದಾರೆ. ಮತ್ತು ಆ ಕಡೆ ಈ ಕಡೆ ಫ್ಲವರ್ಗಳನ್ನು ಮಾಡಿದ್ದಾರೆ ವೈಟ್ ಸ್ಟೋನ್ ಮತ್ತು ಗ್ರೀನ್ ಸ್ಟೋನನ್ನು ಬಳಸಿ. ನಂತರ ನೋಡಿ ಲೀಫ್ ಡಿಸೈನನ್ನು ಹಾಕಿ, ನಂತರ ಈ ಕಡೆ ನೋಡಿ ಅಲ್ಲೂ ಕೂಡ ವೈಟ್ ಸ್ಟೋನ್ ಹಾಕಿದ್ದಾರೆ. ಹೈಲೈಟಾಗಿ ಕಾಣಿಸುತ್ತೆ ಸ್ನೇಹಿತರೆ, ಹಾಕೊಂಡ್ರೆ ಬೊಂಬಾಟ ಕಾಣಿಸುತ್ತೆ. ಮತ್ತು ಇಯರಿಂಗ್ಸ್ ನೋಡಿ, ಚಾಂದ್ ಬಾಲಿ ಟೈಪ್ ಬಾಲಿ ಟೈಪ್ ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ಅದಕ್ಕೂ ಕೆಳಗಡೆ ವೈಟ್ ಪರ್ಲು ಮತ್ತು ಸ್ಟೋನ್ಗಳು, ಲಕ್ಷ್ಮಿ ಪಿಂಕ್ ಸ್ಟೋನು, ಮೇಲ್ಗಡೆ ಫ್ಲವರ್. ಇದು ಪುಷಪ್ ಟೈಪ್ ಇರುತ್ತೆ ಇಯರಿಂಗ್ಸು. ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ ಸ್ನೇಹಿತರೆ. ಇದು ತುಂಬ ಅಂದರೆ ತುಂಬ ಕಡಿಮೆ ಸ್ಟಾಕ್ ಬಂದಿದೆ, ಬಟ್ ಬ್ಯೂಟಿಫುಲ್ ಆಗಿದೆ, ಎಲಿಗೆಂಟ್ ಆಗಿದೆ. ರೇಟ್ ಕೇಳೋದಾದರೆ ಇವತ್ತಿನ ಆಫರಲ್ಲಿ ಜಸ್ಟ್ ಸೆವೆನ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಬೇಕು, ಯಾಕೆಂದರೆ ತುಂಬ ಕಡಿಮೆ ಸ್ಟಾಕ್ ಬಂದಿದೆ. ಇದಿರಲ್ಲ, ಮತ್ತೆ ಹವಳ ಚೈನ್ ರೀಸ್ಟಾಕ್ ಆಗಿದೆ. ಎಷ್ಟು ಅದ್ಭುತವಾಗಿದೆ ಅಂದರೆ ಹೇಳೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿದೆ. ಪೆಂಡೆಂಟ್ ಅಂತೂ ಅಲ್ಟಿಮೇಟ್ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಕ್ರೀಮಿಶ್ ಕಲರ್ ಪೆಂಡೆಂಟ್ ಅನ್ನ ಮಾಡಿದ್ದಾರೆ. ಎಲ್ಲ ಪ್ಯೂರ್ ಕಾಪರು. ಮತ್ತೆ ಹವಳಗಳು ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ. ಒರಿಜಿನಲ್ ಹವಳಗಳು ಸ್ನೇಹಿತರೆ. ಮತ್ತೆ ಈ ಒಂದು ಪೆಂಡೆಂಟ್ಗೆ ನೋಡಿ, ಕೆಳಗಡೆ ವೈಟ್ ಪರ್ಲ್ ಅನ್ನ ಹಾಕಿದ್ರೆ, ಸ್ಟೋನ್ ನೋಡಿ ಮಿಡ್ಲಲ್ಲಿ ಗ್ರೀನು, ಮೇಲ್ಗಡೆ ಮೂರು ಪಿಂಕ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಸಕ್ಕತ್ತಾಗಿ ಕಾಣಿಸುತ್ತೆ. ಮತ್ತೆ ನಲ್ಲಿಕಾಯಿ ಮಣಿಗಳನ್ನ ಆ ಕಡೆ ಈ ಕಡೆ ಹಾಕಿದ್ದಾರೆ. ಮತ್ತೆ ಎಲ್ಲ ಹವಳಗಳಿಗೂ ಕೂಡ ಕ್ಯಾಪಿಂಗ್ ಹಾಕಿದ್ದಾರೆ ನೋಡಿ, ಮೇಲ್ಗಡೆಯಿಂದ ಕ್ಯಾಪಿಂಗ್ ಹಾಕಿದ್ದಾರೆ. ಮತ್ತೆ ಮಧ್ಯೆ ಮಧ್ಯೆ ಮಣಿಗಳನ್ನ ಸೇರಿಸ್ಕೊಂಡು ಹೋಗಿದ್ದಾರೆ. ಅದ್ಭುತವಾಗಿದೆ. ಅದಕ್ಕೆ ಇಯರಿಂಗ್ಸ್ ಕೂಡ ಪೆಂಡೆಂಟ್ಗೆ ತಕ್ಕನಾದಂಥ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಪುಷಪ್ ಟೈಪ್ ಇದೆ, ಮತ್ತೆ ಮ್ಯಾಟ್ ಪಾಲಿಶ್ ಇದೆ. ಅದಕ್ಕೆ extra chain, length of the extra chain ದೊಡ್ಡದು ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಟ್ವೆಂಟಿ ಫೋರ್ ಇಂಚಸ್ ಇದೆ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ರೇಟ್ ಕೇಳೋದಾದ್ರೆ ಜಸ್ಟ್ ನೈನ್ ಹಂಡ್ರೆಡ್ಗೆ ಕೊಡ್ತಾ ಇದೀವಿ, with all over Karnataka free shipping, cash on delivery ಇಲ್ಲ. ಟೂ ಇಯರ್ಸ್ ವಾರಂಟಿ ಇರುತ್ತೆ. ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ತುಂಬಾ ಅಂದ್ರೆ ತುಂಬಾ ಡಿಮ್ಯಾಂಡ್ ಇರುವಂತಹ ಒಂದು ಇಯರಿಂಗ್ಸ್ ನ ತಗೊಂಬಂದಿನಿ. ಎಸ್ ಸ್ನೇಹಿತರೆ, ಅದೆಷ್ಟು ಸಾರಿ ರೀಸ್ಟಾಕ್ ಆಗುತ್ತೋ, ಅದೆಷ್ಟು ಸಾರಿ ಸ್ಟಾಕ್ ಔಟ್ ಆಗುತ್ತೋ ಗೊತ್ತಿಲ್ಲ. ತುಂಬಾ ಅಂದ್ರೆ ತುಂಬಾ ಯುನಿಕ್ ಆಗಿರುವಂತಹ, ಹೆವಿ ಡಿಮ್ಯಾಂಡ್ ಇರುವಂತಹ ಇಯರಿಂಗ್ಸ್ ಅಂತ ಹೇಳ್ಬೋದು. ನೋಡಿ, ಸುತ್ತಲೂ ಪರ್ಲ್ ಇದೆ. ಮತ್ತೆ ಮಧ್ಯದಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಸಾರಿ ಸ್ವಲ್ಪ ದೊಡ್ಡ ಸ್ಟೋನೇ ಬಂದಿದೆ ಅಂತ ಹೇಳ್ಬೋದು. ಮತ್ತೆ ಲಕ್ಷ್ಮಿ ಫೇಸ್ ನೋಡಿ, ಬೊಂಬಾಟ ಕಾಣಿಸುತ್ತೆ. ನಾರ್ಮಲ್ ಆಗಿ ಇಯರಿಂಗ್ಸ್ ಅಲ್ಲಿ ಲಕ್ಷ್ಮಿ ಫೇಸೇ ಕಾಣಿಸೋದಿಲ್ಲ. ಇದ್ರಲ್ಲಿ ನೋಡಿ, ಕ್ಲಿಯರ್ ಕಟ್ ಆಗಿ ಆ, ಕಾಣಿಸುತ್ತೆ. ಅಂದ್ರೆ ವರ್ಕ್ಮೆನ್ಶಿಪ್ ಹಂಗಿದೆ ಸ್ನೇಹಿತರೆ. ಬ್ಯಾಕ್ ಸೈಡ್ ಪುಷಪ್ ಟೈಪ್ ಇರುತ್ತೆ. ಇದೆಲ್ಲಾನು ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್. ಸೊ ಹಾಗಾಗಿ ಎಷ್ಟು ವರ್ಷ ಹಾಕೊಂಡ್ರು ಕೂಡ ಯಾವುದೇ ಕಾರಣಕ್ಕೂ ಶೇಡ್ ಆಗೋದಿಲ್ಲ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ರೇಟ್ ಕೇಳೋದಾದ್ರೆ just two fifty, all over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ.